ಹಿಂದೂ ದೇವಾಲಯ ಅರ್ಚಕ ಆಗಮಿಕ ಉಪಾಧಿವಂತರ ಸಂಘದ ವಾರ್ಷಿಕ ಸಭೆ ಚನ್ನರಾಯಪಟ್ಟಣದ ಗಣಪತಿ ಪೆಂಡಾಲಿನಲ್ಲಿ ನಡೆಯಿತು. ರಂಭಾಪುರಿ ಶಾಖಾ ಮಠದ ಡಾಕ್ಟರ್ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಕಾರ್ಯಕ್ರಮ ಉದ್ಘಾಟಿಸಿದರು. ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ವಳಗೇರಳ್ಳಿ ಶ್ರೀಧರಮೂರ್ತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಾಸಕ ಸಿಎನ್ ಬಾಲಕೃಷ್ಣ, ಮಾಜಿ ಶಾಸಕ ಎಂಎ ಗೋಪಾಲಸ್ವಾಮಿ, ಕಾಂಗ್ರೆಸ್ ಮುಖಂಡ ಅಣತಿ ಆನಂದ್, ಮುಜರಾಯಿ ತಹಶೀಲ್ದಾರ್ ಲತಾ, ತಾಲೂಕು ಅರ್ಚಕ ಸಂಘದ ಗೌರವಾಧ್ಯಕ್ಷ ಪುಟ್ಟರುದ್ರಯ್ಯ, ಉಪಾಧ್ಯಕ್ಷ ಪುಟ್ಟಸ್ವಾಮಿ, ಕಾರ್ಯದರ್ಶಿ ರಾಮಚಂದ್ರು, ಖಜಾಂಚಿ ನಾಗೇಶ್, ಸಹ ಕಾರ್ಯದರ್ಶಿ ರಮೇಶ್, ಲೆಕ್ಕ ಪರಿಶೋಧಕ ಕಿರಣ್ ಕುಮಾರ್, ಸಂಘಟನಾ ಕಾರ್ಯದರ್ಶಿ ಬರಗೂರು ಗೀತಾಚಾರ್, ಬಾಗೂರು, ದಂಡಿಗನಹಳ್ಳಿ, ಶ್ರವಣಬೆಳಗೊಳ, ನುಗ್ಗೇಹಳ್ಳಿ, ಹಿರಿಸಾವೆ, ಕಸಬಾ ಹೋಬಳಿಯ ಅರ್ಚಕ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ತಾಲೂಕು ಅರ್ಚಕ ಸಂಘದ ಸದಸ್ಯರು ಈ ವೇಳೆ ಉಪಸ್ಥಿತರಿದ್ದರು. ಈ ವೇಳೆ ರಾಷ್ಟ್ರ ಪ್ರಶಸ್ತಿ ಪಡೆದ ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ಒಳಗೇರಳ್ಳಿ ಶ್ರೀಧರ್ ಮೂರ್ತಿ ಅವರನ್ನು ತಾಲೂಕು ಅರ್ಚಕ ಸಂಘದ ವಿವಿಧ ಹೋಬಳಿಯ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದ್ದಾರೆ.
ತಾಲೂಕು ಸಂಘಟನೆ ಒಂದು ಸಕಾರಾತ್ಮಕವಾಗಿದೆ ಅಂದರೆ ಅದು ನಮ್ಮ channarayapatna ತಾಲೂಕಿನ ಅರ್ಚಕ ರಾಮಚಂದ್ರ ಪೂಜ್ಯ ಶ್ರೀಧರ ಸ್ವಾಮಿ ಅವರು ಇರ್ತಕ್ಕಂಥದ್ದು ಹೇಳ್ತಾರೆ. ಇದ್ರೆ ಎಲ್ಲರೂ ಕೂಡ ಒಂದು ಒಗ್ಗಟ್ಟಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕೆ ಈ ಒಂದು ಸಂಘಟನೆ ಕೂಡ ವಿಶೇಷವಾಗಿ ಸಾಕ್ಷಿಯಾಗಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಈಗ ದೇವಾಲಯಗಳಲ್ಲಿ ಈ ನಾಡಿನ ಜನರಿಗೆ, ಗ್ರಾಮದ ಜನರಿಗೆ ಒಳಿತನ್ನ ಆ ದೇವರುಗಳ ಮೂಲಕ, ಧಾರ್ಮಿಕತೆಗಳ ಮೂಲಕ ನೀವು ಆರೈಸಿ ಆಶೀರ್ವಾದ ಮಾಡುವಂಥ ಒಂದು ಸಮುದಾಯ ಇದ್ರೆ ಅದು ಅರ್ಚಕ ಸಮುದಾಯ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲೂ ಕೂಡ ಕಷ್ಟದ ದಿನಗಳು ಬಂದಾಗ ಜನರನ್ನ ಧಾರ್ಮಿಕತೆಯ ಮೂಲಕ ಉತ್ತಮ ದಾರಿಗೆ ಒಂದು ಪ್ರೇರೇಪಣೆ ಮಾಡ್ತಕ್ಕಂಥ ಒಂದು ಸಮುದಾಯ ಅರ್ಚಕ ಸಮುದಾಯ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ.